ಮತ್ತೆ kuladalli keelyavudo ಸಿನಿಮಾ ರೀ ರಿಲೀಸ್ ಮಾಡಬೇಕು ಅನ್ಕೊಂಡಿದೀವಣ್ಣ. ನೀವು ಖಂಡಿತ ಹ್ಞೂ ಅಂದರೆ ಮತ್ತೆ ನಿರ್ಮಾಪಕರು ಕರ್ಕೊಬಂದು
ಮಾಡಿ, ಒಳ್ಳೆ ಒಳ್ಳೆ ಟೈಟ್ಲು ಚೆನ್ನಾಗಿ ಮಾಡಿ.
ಮತ್ತೆ ಮುತ್ತರಸ ಅಂತ ಒಂದು ಹೊಸ ಟೈಟ್ಲ್ ಅಣ್ಣ,
ಆರ್ಟ್ಲಿ ಯಾವುದ್ರಲ್ಲೂ ಇದಿಲ್ಲಮ್ಮ, ಕುಲದಲ್ಲಿ ಯಾರೂ ಕೀಳಲ್ಲ ಮೇಲಲ್ಲಮ್ಮ, ಎಲ್ಲರೂ ಒಂದೇ.
ಮತ್ತೆ ರೀ ರಿಲೀಸ್ ಮಾಡೋದಣ್ಣ.
ಡಾಕ್ಟರ್ shivarajkumar ಅಪ್ಪಾಜಿ ಅವರ ಹತ್ರ ಬಂದಿದ್ದೇವೆ. ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಅಭಿಮಾನಿಗಳು. ಅಂದ್ರೆ ಅವ್ರನ್ನ ನೋಡ್ಕೊಂಡು ಕನ್ನಡ ಚಳುವಳಿಗಳನ್ನ ನೋಡ್ಕೊಂಡ್ ಬಂದಂಥವ್ರು. ಇವತ್ತು madenuru manu ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದ್ರು. ಅವ್ರಿಗೆ ನಾವು ಬುದ್ಧಿವಾದ ಹೇಳಿ ಈ ರೀತಿ ಮಾತಾಡಬಾರ್ದು. ಯಾಕಂದ್ರೆ shivarajkumar ಅಪ್ಪಾಜಿ ಅವ್ರು ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ಬಹಳಷ್ಟು ಈ ನಾಡಿಗೆ ಕೊಟ್ಟಂತ ಅವ್ರ ಕುಟುಂಬ, ರಾಜ್ಕುಮಾರ್ ಅವ್ರ ಕುಟುಂಬ ಕೊಟ್ಟಂತ ಕೊಡುಗೆ ಯಾರೂ ಕೊಟ್ಟಿಲ್ಲ. ಈ ನಾಡಿಗೆ ಏನಾದ್ರೂ ಕನ್ನಡ ಉಳಿದಿದೆ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಒಂದು ಕೊಡುಗೆ. ಅದೇ ರೀತಿ ಏನೋ ತಪ್ಪಾಗಿ ಮಾತಾಡಿದ್ರು, ಕ್ಷಮೆ ಕೇಳ್ತಾ ಇದ್ದಾರೆ ಎಲ್ಲರೂ ಮುಂದೆ. ಯಾಕೆ ಅಂದ್ರೆ ನಾನು ಮಾತಾಡಬಾರ್ದಾಗಿತ್ತು, ಅವರು ಬೆಳಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ. ಅಣ್ಣ ಶಿವಣ್ಣ ಅವರೇ, ನೀವು ದಯವಿಟ್ಟು ಕ್ಷಮಿಸಿ. ಇನ್ನು.
ಮತ್ತೆ kuladalli keelyavudo ಸಿನಿಮಾ ರೀ ರಿಲೀಸ್ ಮಾಡಬೇಕು ಅನ್ಕೊಂಡಿದೀವಣ್ಣ. ನೀವು ಖಂಡಿತ ಹ್ಞೂ ಅಂದರೆ ಮತ್ತೆ ನಿರ್ಮಾಪಕರು ಕರ್ಕೊಬಂದು
ಮಾಡಿ, ಒಳ್ಳೆ ಒಳ್ಳೆ ಟೈಟ್ಲು ಚೆನ್ನಾಗಿ ಮಾಡಿ.
ಮತ್ತೆ ಮುತ್ತರಸ ಅಂತ ಒಂದು ಹೊಸ ಟೈಟ್ಲ್ ಅಣ್ಣ,
ಆರ್ಟ್ಲಿ ಯಾವುದ್ರಲ್ಲೂ ಇದಿಲ್ಲಮ್ಮ, ಕುಲದಲ್ಲಿ ಯಾರೂ ಕೀಳಲ್ಲ ಮೇಲಲ್ಲಮ್ಮ, ಎಲ್ಲರೂ ಒಂದೇ.
ಮತ್ತೆ ರೀ ರಿಲೀಸ್ ಮಾಡೋದಣ್ಣ.